ಕಾಲು ಕೆರ್ಕೊಂಡು ಜಗಳಾಡಕ್ಕಿದ್ದಿದ್ದು ಅಲ್ಲಿ ಕಾಕ್ರೋಚ್ ಅವರು.
ಏನ್ ಮಾಡು ಅಂತ ಕಾವ್ಯ ಇಪ್ಪತ್ತು ಬಸ್ಗೆ ಹೊಡೀರಿ ನೀವು.
ನಾನು ರಾಜ್ಯದ ಮಹಾರಾಣಿ.
ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ. ನಾನು ಯಾವಾಗಲೇ ಬಂದ್ರು ಕೂತಿರೋರು ಎದ್ದು ನಿಂತ್ಕೋಬೇಕು. ಆಮೇಲೆ ನೀರು ಇಳಿಸಿದ್ರು ಅವರಿಬ್ಬರು.
ಬಾತ್ರೂಮ್ ಅಲ್ಲಿ ಕೂತಿದ್ರೆ ಹೆಂಗಣ್ಣ?
ನಾವೆಲ್ಲ
ಆ, ಇವತ್ತು ನಾನು ಹೊರಗಡೆ ಬರೋದಕ್ಕೆ ಫಸ್ಟ್ ಅಲ್ಲಿ ಅದೇ ನಮ್ಮ ಕಾಕ್ರೋಚ್ ಅವರು. ನಂದು ಒಂದು ತತ್ವ ಸಿದ್ಧಾಂತ ಏನಂದರೆ, ನಮ್ಮ ಕೈಲಿ ಒಬ್ರಿಗೆ ಹೆಲ್ಪ್ ಮಾಡೋಕ್ಕಾಗದೇ ಇದ್ರು ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋದು ಒಂದು ನಮ್ಮ ಮನಸ್ಥಿತಿ.
ಯಾರು ಕಾಲ್ ಕೆರ್ಕೊಂಡು ಜಗಳ ಮಾಡಕ್ ರೆಡಿ ಆಗಿದ್ದವ್ರು ಅಂತ ನಿಮ್ಗೆ ಅನ್ಸುತ್ತೆ?
ಕಾಲು ಕೆರ್ಕೊಂಡು ಜಗಳಾಡಕ್ಕಿದ್ದಿದ್ದು ಅಲ್ಲಿ ಕಾಕ್ರೋಚ್ ಅವರು. ಯಾಕೆಂದರೆ ನಾವು ಡೇ ಒನ್ ಹೋದ ತಕ್ಷಣವೇ ನಮ್ಮನ್ನು ನಾಮಿನೇಷನ್ ಮಾಡಿ ಇದು ಮಾಡಿದ್ದೇ ಕಾಕ್ರೋಚ್ ಅವರು. ನಮಗೆ ಗೊತ್ತಿಲ್ಲ, ಅವರು ನಮ್ಮನ್ನು ನೋಡಿಬಿಟ್ಟು ಇಮಿಡಿಯೇಟಾಗಿ ಕ ಕಟ್ಟಾಕಿದ್ದು. ಅಂದರೆ ಇವ್ರು ನೆಕ್ಸ್ಟ್ ನಮಗೆ ಫೈನಲ್ಗೆ ಇದಾಗ್ಬೋದು, ಸ್ಟ್ರಾಂಗ್ ಕಂಟೆಂಟನ್ನ ಫಸ್ಟ್ ಇದು ಮಾಡಿದ್ರೆ ನಾವು ಇನ್ನಿರೋರೆಲ್ಲ ವೀಕ್. ಅವ್ರು ಯಾರೂ ಇಲ್ಲಿರೋರೆಲ್ಲರೂ ಯಾರೂ ಅಷ್ಟು ಇದಿಲ್ಲ ಅವರು. ಹಂಗಾಗ್ಬಿಟ್ಟು ಇಮಿಡಿಯೇಟಾಗಿ ನನ್ನನ್ನು ಟಾರ್ಗೆಟ್ ಮಾಡಿಬಿಟ್ರು ಎಲ್ಲರೂ. ಅವರೆಲ್ಲ ಒಗ್ಗ ಒಗ್ಗಂದಾಗ್ಬಿಟ್ರೆ ಅವರು. ನಾನು ಒಬ್ಬನೇ, ಯಾರಿಗೂ ಪರಿಚಯ ಇಲ್ಲ.
ಗೇಮ್ ಪ್ಲಾನ್ ಅನ್ಸುತ್ತೆ ನೀವು ಆಚೆ ಹೊರ ಇರೋದಕ್ಕೆ ಇವತ್ತು?
ಆ, ಇವತ್ತು ನಾನು ಹೊರಗಡೆ ಬರೋದಕ್ಕೆ ಫಸ್ಟ್ ಅಲ್ಲಿ ಅದೇ ನಮ್ಮ ಕಾಕ್ರೋಚ್ ಅವರು, ಅಲ್ಲಿಂದಲೇ ಪ್ರಾರಂಭ ಆಗಿದ್ದು. ಮತ್ತು ಅಭಿಷೇಕ್ ಅವರು, ಮತ್ತು ಧನುಷ್ ಅವರು, ಮತ್ತು ನಮ್ಮ ಸಿಸ್ಟರ್ ಸ್ಪಂದನ, ಆ, ಸಾಕಷ್ಟು ಇವರೆಲ್ಲರೂ ಕೂಡ ಒಳ್ಳೆ, ಅವರೆಲ್ಲ ಒಂದೇ ಇದಾಗ್ಬಿಟ್ರು. ಅವರೆಲ್ಲ ಬೇಗನೆ ಕರೆಕ್ಟ್ ಆಗಿದ್ರು ಅವರು. ಹೊರಗಡೆಗೂ ಫ್ರೆಂಡು, ಅಲ್ಲಿ ಬೇಗ ಹಾಗೆ ಫ್ರೆಂಡ್ಸ್ಗಳು ಇರೋದ್ರಿಂದ ಅವರು ಅವ್ರನ್ನ ಬಿಟ್ಕೊಡ್ಲಿಲ್ಲ. ಅವರು ಅವ್ರು ಫಸ್ಟು ಸೇವ್ ಮಾಡ್ಕೊಂಬಿಟ್ರು. ನಾವು ಬೇರೆ ಕ್ಷೇತ್ರದಲ್ಲಿರೋದ್ರಿಂದ ಎಲ್ಲೋ ಒಂದು ಕಡೆಗೆ ನಾವು ನಮ್ಮನ್ನು ಭಾಳ ಬೇಗನೆ ಈಸಿಯಾಗಿ ಅವರು ನಾಮಿನೇಟ್ ಮಾಡೋದಕ್ಕೆ ಸಾಧ್ಯ ಆಯ್ತು ಅದು.
ಬಾಡಿ ಬಿಲ್ಡಿಂಗ್ ಅಂತಂದ್ರೆ ಮೆಂಟಲಿ ತುಂಬಾ ಸ್ಟ್ರಾಂಗ್ ಇರ್ತಾರೆ. ಬಿಗ್ ಬಾಸ್ ಮನೆಗೆ ಹೋಗಿ ಯಾಕೆ ನೀವು ಯಾರೋ ಒಬ್ರು ಏನೋ ಒಂದ್ ಅಂದ್ರು ಅಥವಾ ನಾಮಿನೇಟ್ ಮಾಡಿದ್ರು ಅಂದ ತಕ್ಷಣ ಕುಗ್ಗಿದ್ ಯಾಕೆ?
ಅದು ನಮ್ಮದು ಏನಂದರೆ, ನಂದು ಒಂದು ತತ್ವ ಸಿದ್ಧಾಂತ ಏನಂದರೆ, ನಮ್ಮ ಕೈಲಿ ಒಬ್ರಿಗೆ ಹೆಲ್ಪ್ ಮಾಡೋಕ್ಕಾಗದೇ ಇದ್ರೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋದು ಒಂದು ನಮ್ಮ ಮನಸ್ಥಿತಿ. ಆ ಬಿಗ್ ಬಾಸ್ ಮನೆ ಒಳಗಡೆಗೆ ಏನು ನಮ್ಮಿಂದ ಒಂದು ಅರಸರಿಗೆ ಊಟ ಹೋಯ್ತು ಅನ್ನೋದು ಒಂದು ಕ ಗಿಲ್ಟ್ ಇದಿತ್ತು ನನಗೆ. ಅದನ್ನು ಅವರು ಎನ್ಕ್ಯಾಶ್ ಮಾಡ್ಕೊಂಬಿಟ್ರು. ಓಹೋ, ಇವ್ರಿಗೊಂದು ಸ್ವಲ್ಪ ಇದಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಾವು ಪ್ರತಿಸೋ ಪ್ರತಿರೋಧಿಸೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಪ್ರತಿರೋಧಿಸಿದ್ರೆ ಎಲ್ಲ ಸರಿ ಹೋಗ್ತಾಯಿತ್ತು. ನಾನು ಬಾಡಿ ಬಿಲ್ಡಿಂಗು ಮಾಡಿರೋದ್ರಿಂದ ನಾನು ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್. ನಾನು ಸಾಕಷ್ಟು ಆ, ಇದಿರೋನು. ಒಂದು ಏನಂದರೆ, ನಾನು ನಮ್ಮಿಂದ ಒಂದು ಒಬ್ರಿಗೆ ತೊಂದರೆ ಆಗಬಾರ್ದು ಅನ್ನೋದೊಂದು ಮೈಂಡ್ಸೆಟ್ಟಿಂದ ಸ್ವಲ್ಪ ಅಲ್ಲಿ ಎಲ್ಲೋ ಒಂದು ಕಡೆಗೆ ವೀಕ್ ಆಗಿದ್ದಾರೆ ಅನಿಸುತ್ತೆ.
ಪ್ರತಿ ನಿಮಿಷನೂ ನನ್ನ ಕ್ಯಾಮ್ರಾ ಕಾಣಿಸ್ಕೊಳ್ಳೇಬೇಕು ಅಂತ ಆಡುವಂತ ಪರ್ಸನಾಲಿಟಿ ಯಾರಲ್ಲಿ?
ಅಲ್ಲಿ ಈಗ ಪ್ರತಿಯೊಂದರಲ್ಲೂ ನಾನು ಕಾಣಿಸ್ಕೊಬೇಕಂತ ಇರೋರು ಗಿಲ್ಲಿ ನಟ. ಎಲ್ಲೇ ಕ್ಯಾಮ್ರಾ ಎಲ್ಲಿ ಎಲ್ಲೋ ಕೂತ್ಕೊಳ್ಳಿ, ಅನವಶ್ಯಕವಾಗಿ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಒಬ್ಬರೇ ಮಾತಾಡೋದು, ಯಾವುದೇ ಒಂದು ಒಂದು ಒಳ್ಳೇದಾಗಿರಲಿ ಕೆಟ್ಟದ್ದಾಗಿರಲಿ ಅದ್ರ ಬಗ್ಗೆ ಸುಮ್ಮನೆ ಏನೋ ಒಂದು ಗೇಲಿ ಮಾಡಿಕೊಂಡು ಸುಮ್ಮನೆ ಅದನ್ನು ಮಾತಾಡ್ತಕ್ಕಂಥ ಸ್ಥಿತಿ ಅವ್ರಿಗೆ ಇದೆ. ಅನವಶ್ಯಕವಾಗಿ ಎಲ್ಲ ಕಡೆಗೆ ಕ್ಯಾಮ್ರಾ ಇದೆ ಅಂತ ಎಲ್ರಿಗೂ ಗೊತ್ತು. ಸುಮ್ಮ ಸುಮ್ಮನೆ ಅವರು ಒಂದು ಎಲ್ಲೋ ಹೋದರೂ ಕೂಡ ಅಲ್ಲಿ ಕ್ಯಾಮ್ರಾ ಇದೆ, ನಾನು ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ ಗಿಲ್ಲಿ.
ಅತಿ ಹೆಚ್ಚು ನಾಟಕ ಮಾಡೋದು ಯಾರು? ಎದುರುಗಡೆ ತರ ಇದ್ದು ಹಿಂದೆಯಿಂದ ಬೇರೆ ತರ ಇರೋದು ಯಾರು?
ಈಗ ಅಲ್ಲಿ ಇದೆ ಸ್ಪಂದನ ಅವರಿದ್ದಾರೆ, ಸಿಸ್ಟರ್ ಸಂದ ಸ್ಪಂದನ ಅವರು. ಯಾಕಂದರೆ ನಾವೆಲ್ಲ ಬಂದ ತಕ್ಷಣವೇ ಅವ್ರಿಗೆ ಸಿಸ್ಟರ್ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಸೆಲ್ಲ ಇದು ಮಾಡಿದ್ವಿ. ನಮ್ಮ ಮುಂದೆ ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ನೋಡಿದ್ರೆ ಅವರು ನೀವು ಕನೆಕ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾಮಿನೇಷನ್ ಮಾಡಿಬಿಟ್ರು ನಮ್ಮನ್ನು ಅವರು. ಸೊ ತುಂಬ ಮುಂದೆ ಒಂಥರ ಹಿಂದೆ ಒಂಥರ ಇದ್ದಾರೆ.
ಕೊಟ್ಟ ಮಾತನ್ನ ಯಾರು ಉಳಿಸ್ಕೊಳ್ಳೋದಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲಿ ಇವಾಗ ಸುಮಾರು ಜನ ಎಲ್ಲರೂ ಹಂಗೆ ಇದ್ದಾರೆ. ಈಗ ಅಭಿಷೇಕ್ ಅವರು, ನಮ್ಮ ಅಭಿಷೇಕು, ಅಶ್ವಿನಿ ಅವರು, ಅವರು ನಮ್ಮೊಂದಿಗೆ ಎಲ್ಲರೂ ಕನೆಕ್ಟ್ ಆಗಿದ್ರು. ಅವರು ಅವರು ಕೂಡ ಹಂಗೇನೆ ತಮ್ಮನ್ನು ತಾವು ಸೇವ್ ಮಾಡ್ಕೊಳ್ಳೋದಕ್ಕೆ ನಾವು ನಿಮ್ಮ ಜೊತೆಗೆ ಮಾತಾಡ್ಸೆಲ್ಲ ಕನೆಕ್ಟ್ ಆಗಿಲ್ಲ, ನೀವು ಸೈಲೆಂಟ್ ಆಗಿದ್ದೀರಾ, ನೋಡಿದ್ರೆ ಅವರೇ ಸೈಲೆಂಟು, ನಮ್ಮನ್ನು ನೀವು ಸೈಲೆಂಟ್ ಆಗಿದ್ದೀರ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಮೇಡಮ್ ಅವರು.
ಓಕೆ, ನೈಜವಾಗಿ ಆಡ್ತಾ ಇರೋ ಯಾರು? ತುಂಬಾ ರಿಯಲ್ ಆಗಿರೋದು ಯಾರ ಶೋ ಅಲ್ಲಿ?
ಆ ಶೋ ಅಲ್ಲಿ ತುಂಬ ರಿಯಲ್ ಆಗಂದರೆ ಕಮಲಮ್ಮ ಇರ್ಬೇಕನ್ಸುತ್ತೆ. ಯಾಕಂದರೆ ತುಂಬ ಮುಗ್ಧರು ಅವರು, ಅವ್ರಿಗೆ ಅದ್ರದ್ದು ಅಲ್ಲಿ ಇದಾಗ್ತಾ ಇಲ್ಲ ಅವ್ರಿಗೆ. ಬಟ್ ತುಂಬ ಒರಿಜಿನಲ್ ಆಗಿದ್ದಾರೆ ಅವರು. ಇನ್ನು ಉಳಿದವರೆಲ್ರಿಗೂ ತುಂಬ ಅವ್ರಿಗೆ ಮೆಚುರಿಟಿ ಇದ್ದಾರೆ, ಅವ್ರಿಗೆ ಜ್ಞಾನ ಇದೆ. ಇವ್ರಿಗೆ ಅಕ್ಷರ ಜ್ಞಾನ ಇಲ್ಲದೆ ಇರ್ಬೋದು, ಇವ್ರಿಗೆ ಸಾಮಾನ್ಯ ಜ್ಞಾನ ಇದೆ ಕಮಲಮ್ಮ ಅವ್ರಿಗೆ. ಅವರು ಉತ್ತರ ಕರ್ನಾಟಕದ ಮಹಿಳೆ ಆಗಿರೋದ್ರಿಂದ ಅವ್ರಿಗೆ ಸಾಮಾನ್ಯ ಜ್ಞಾನ ಇದೆ, ಅನುಭವ ಇದೆ. ಅವರು ಐವತ್ತೆಂಟು ವಯಸ್ಸು, ಅವರು ತುಂಬ ಮುಕ್ತವಾಗಿ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ಅವರು, ಒಳ್ಳೆಯ ಇದು ಮಲ್ಲಮ್ಮ.